ಶರಣರು ಶಟಸ್ಥಳದಲ್ಲಿ ಮೊದಲು ಇಟ್ಟಂತಹ ಕಾನ್ಸೆಪ್ಟ್ ಯಾವುದಂದ್ರೆ ಪಿಂಡ ಜ್ಞಾನ ಸ್ಥಳ. ಒಬ್ಬೊಬ್ಬರು ಒಂದೊಂದು ಇಟ್ರು, ಒಂದೊಂದು ಧರ್ಮದಲ್ಲಿ ಒಂದೊಂದು ಆಧಾರ. ವೇದಾಂತಿಗಳು ಪಿಂಡಾಂಡಗತವಾದಂಥ ಚೈತನ್ಯ ಅಂದ್ರು, ಶರಣರು ಚಿಲ್ಲಿಂಗ ಸ್ವರೂಪ ಅಂತ ಹೇಳಿ ಅಥವಾ ಪಿಂಡ ಜ್ಞಾನ ಸ್ಥಳ ಅಂತ. ಕಾರಣ, ಯಾರೇ ಯಾವುದೇ ವಿಚಾರವನ್ನು ತೆಗೆದುಕೊಳ್ಳಲಿ, ಮೊದಲು ಜೀವ, ಜೀವಿ ಇದ್ದಡೆ ಕ್ಷೇತ್ರ, ಹೃದಯವಿದ್ದಡೆ ತೀರ್ಥ. It is ಜೀವ. ನಾವೆಲ್ಲರೂ ಜೀವ. ಇದು ಜೀವ ಇದೆ, ಇದು ಹೇಳದ್ನಲ್ಲ, ಪಿಂಡದಲ್ಲಿ ಪ್ರಾಣ, ಪ್ರಾಣದಲ್ಲಿ ಶಬ್ದ, ಶಬ್ದದಲ್ಲಿ ನಾದ, ನಾದದಲ್ಲಿ ಮಂತ್ರ, ಮಂತ್ರದಲ್ಲಿ ಶಿವ. ಬಹಳ ಅತಿ ಅದ್ಭುತವಾದಂಥ ಕಾನ್ಸೆಪ್ಟ್ ರೀ ಜೀವ ಅನ್ನತಕ್ಕಂಥ ಕಾನ್ಸೆಪ್ಟ್ ಇದೆಯಲ್ಲ. ಈ ಜೀವವನ್ನ ಈ ಸೃಷ್ಟಿಯಿಂದ ಬಂದಿರತಕ್ಕಂಥದ್ದು, ಇದು ತಂದೆ ತಾಯಿಗಳಿಂದ ಬಂದಿರತಕ್ಕಂಥದ್ದಲ್ಲ. ತಂದೆ ತಾಯಿಯಿಂದ ಬಂದಿರತಕ್ಕಂಥ ಬಳವಳಿ ಏನು ನಿಮ್ಮ ಹತ್ರ ಇದೆ ಅಂದ್ರೆ ರೋಗ, ರೂಪ, ಸ್ವಲ್ಪ ಬುದ್ಧಿ ಅಷ್ಟೇ ಇರೋದು ನಿಮ್ಮ ಹತ್ರ. It is face. ತಂದೆಯ ರೂಪ, ತಾಯಿಯ ರೂಪ, ತಂದೆ ತಾಯಿಗಳ ಜೀನ್ಸಿನಲ್ಲಿರುವ ರೋಗ, ಒಂದಿಷ್ಟು ಬುದ್ಧಿ. ಏನು ಬುದ್ಧಿ? ಆಚಾರ, ವಿಚಾರ, ಪೂಜೆ, ಇಷ್ಟೇ. ಇದನ್ನು ಮೀರಿದೇನಿರೋದಿಲ್ಲ ನಿಮ್ಮ ಹತ್ರ. ಆದರೆ ಈ ಜಗತ್ತಿನಲ್ಲಿ ಈ ಸೃಷ್ಟಿಯನ್ನು ಮಾಡಿರ್ತಕ್ಕಂತಹ ಪರಮಾತ್ಮನಿದ್ದಾನಲ್ಲ, ಅತಿ ಅದ್ಭುತವಾದಂತಹ ವ್ಯಕ್ತಿತ್ವವನ್ನು ಒಳಗೊಂಡಿರ್ತಕ್ಕಂಥ ಶಕ್ತಿ ಅದು. ಈ ದೇಹ ಹಾಗೆ ಬಂದಿದೆ ಅಂತ ನೀವು ತಿಳ್ಕೊಳ್ಬಾರ್ದು. ಈ ದೇಹ ಹಾಗೆ ಬಂದಿದೆ ಅಂತ ತಿಳ್ಕೊಳ್ಬಾರ್ದು. ಈ ದೇಹದ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡಿದವರು ಯಾರಾದರೂ ಇದ್ರೆ BASAVANNA ಮಾತ್ರ. ನೋಡಿ, ಒಂದು ಪ್ರಶ್ನೆ ಹೇಳ್ತೇನೆ. ಬಸವಣ್ಣನವರು ಪ್ರಾರಂಭದಲ್ಲಿ ವಚನವನ್ನ ಬರೀತಾರೆ. ಏನು ಬರೀತಾರೆ? ಮನೆಯನ್ನ ಬಿಟ್ಟು ಬಂದು ಕೂಡಲ ಸಂಗಮದಲ್ಲಿ ಇದ್ದಾಗ, ಜೀವನ ಬೇಸರವಾದಾಗ, ಅಕಟಕಟ ಶಿವ ನಿನಗಿಂತೂ ಕರುಣೆ ಇಲ್ಲವಯ್ಯ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ, ಪರಲೋಕ ದೂರನ, ಎನಗಾಗಿ ಒಂದು ತರುಮರಾದಿಗಳಿರಲಿಲ್ಲವೇ? ಇದನ್ನು ಹೇಳ್ತಾರೆ BASAVANNA. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಮೊಲಕ್ಕಿಂತ ಕರಕಷ್ಟ ನರನ ಬಾಳುವೆ ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವ ಅಂತ. ಯಾವ ಕಲ್ಯಾಣಕ್ಕೆ ಬಂದು ನೀಲಾಂಬಿಕೆ ಜೊತೆಯಲ್ಲಿ ವಿವಾಹ ಮುಗಿದ ಮೇಲೆ, ಸಂಸಾರದ ಸುಖ ಎಲ್ಲ ಪಡೆದ ಮೇಲೆ, ಲಿಂಗಾನುಭವ ಆದ ಮೇಲೆ, ಜೀವ ಜೀವಾತ್ಮ ಆಗಿ ಪರಮಾತ್ಮನ ಮಹಾತ್ಮನ ಸ್ವರೂಪ ಪಡ್ಕೊಂಡ ಮೇಲೆ ಕೂಡಲ ಸಂಗಮ ನುಲಿಸ ಬಂದ ಪ್ರಸಾದ ಕಾಯ ಕಿಡಿಸಲಾಗದು. It's a different.
ಹೇಳೋದು ಅರ್ಥ ಆಗ್ತದಲ್ಲ ನಾನು ಹೇಳೋದು? ಬದಲಾವಣೆಗಳು ಹೇಗಾಗ್ತದೆ ಅನ್ನತಕ್ಕಂಥದನ್ನ ನಾವು ಕಾಣಬೇಕು. ಹಾಗೆ ಮೊಟ್ಟ ಮೊದಲನೆಯದು ಈ ಜೀವ, ಇದು ಮೊದಲು ಕಾಣಬೇಕು ನಾವು. ನಾವೆಲ್ಲ ಏನ್ ತಿಳ್ಕೊಂಡಿವಿ ಅಂದ್ರೆ, ನಮ್ಮ ಅಪ್ಪ ಅವನಿಂದ ಬಂದದ. No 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 no, ಈ ದೇಹ ನಿಮ್ಮ ಅಪ್ಪ ಅವನಿಂದ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನಿಗೆ ನಾವು ಎದಕ್ಕಾಗಿ ಈ ಸೃಷ್ಟಿಯೊಳಗಡೆ ಬಂದಿದ್ದೀವಿ ಅನ್ನತಕ್ಕಂತಹ ಅನುಭವದ ಜ್ಞಾನವೇ ಹೊರಟೋಯ್ತು, ಹೊರಟೋಯ್ತು. ಅದಕ್ಕೆ ಮನುಷ್ಯ ಅಹಂಕಾರದಲ್ಲಿ ಮೆರೀತಾ ಇದ್ದಾನೆ, ತುಟ್ಟ ತುದಿಯಲ್ಲಿ ನಿಂತುಕೊಂಡಿದ್ದಾನೆ ಮನುಷ್ಯ. BASAVANNA ನವರಿಗೆ ಇದರ ಅರಿವಿನ ಪ್ರಜ್ಞೆ ಆಯಿತು, ಬುದ್ಧನಿಗೆ ಇದರ ಅರಿವಿನ ಪ್ರಜ್ಞೆ ಆಯಿತು, ಮಹಾವೀರನಿಗೆ ಇದರ ಅರಿವಿನ ಪ್ರಜ್ಞೆಯಾಯಿತು, ಕ್ಷತ್ರಿಯನಾಗಿ ರಾಜನಾಗಿರ್ತಕ್ಕಂಥ ನಿಜಗುಣ ಶಿವಯೋಗಿಗಳಿಗೆ ಅರಿವಿನ ಪ್ರಜ್ಞೆಯಾಯಿತು. ಆರು ನೀನೆಂದು ವಿಚಾರಿಸು, ವಿಷಯ ಸಂಸಾರವಿದು ಕನಸೆಂದರೆಯೇ. ಸುರಾಗ್ತದ ಒಳಗಡೆ. ಇಲ್ಲೆಲ್ಲ ಕುಂತವ್ರು ಹೆಚ್ಚು ಕಡಿಮೆ ಬಿಳಿ ಬೀಸಿ ವಿದ್ಯಾರ್ಥಿಗಳೇ ಇದ್ದೀರಿ, ಎಲ್ಲ 50 ದಾಟದವ್ರು ಇದ್ದೀರಿ, ಸ್ವಲ್ಪ 50 ಒಳಗಿನವ್ರು ಇದ್ದೀರಿ. ವಯಸ್ಸು ಹುಡುಗರಲ್ಲಿ ಅಲ್ಲೇ ಬೈಕ್ ತಗೊಂಡು ತಿರ್ಗಾಡಕತ್ತವ, ಅವು ಅಲ್ಲೇ ತಿರ್ಗಾಡಕತ್ತವ. ಅವಕ್ಕೇನು what is life? Life is eat and drink and dance and ದಿನ್ ಅಂತೀವ. ಅಂದ್ರೆ ಏನ್ ಹೇಳ್ತೀನಿ ಅಂದ್ರೆ, ನಾವುಗಳು ಎದಕ್ಕೆ ಬಂದಿದೀವಿ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಇಲ್ಲ. ನಾವು ಬಹಳ ಚಲೋ ಬದುಕಿವ್ರಿ. ಏನು ಬದುಕಿರಿ? ಮನೆ ಕಟ್ಟಿದಿರಿ, ಹೌದು. ಬಹಳ ಚಲೋ ಬೈಕ್ ತಗೊಂಡಿವಿ, ಬಹಳ ಚಲೋ. ನನ್ನ ಮಗ ಸುಧಾರಿಸೇನ್ರಿ, ಒಂದು ಟಿವಿ ತಂದ, ಏನು 20,000 ಕೊಟ್ರೆ ಕೊಡ್ತಾರ. ಇದೇನು ಸುಧಾರಿಸಿದ್ದು ಮನುಷ್ಯ? ಇದು ಮನುಷ್ಯ ಸುಧಾರಿಸೇನ ಅಂತ ತಿಳ್ಕೊಂಡಿರಿ? ಮನುಷ್ಯ ಇದನ್ನ ಸುಧಾರಣೆ ಅನ್ನತಕ್ಕಂತಹ ಮಾತುಗಳಾದರೆ ಈ ಜಗತ್ತಿನಲ್ಲಿ ಎಲ್ಲವನ್ನ ಪಡೆದುಕೊಳ್ಳಬಹುದಿತ್ತು. ಮನುಷ್ಯ ಈ ಸುಧಾರಣೆ ವ್ಯವಸ್ಥೆ ಒಳಗಡೆ ಇವತ್ತು ಸೋತಿದ್ದಾನೆ. ಮನೆಗಳೆಲ್ಲವೂ ಸಹ ಹೋಮ್ ಥಿಯೇಟರ್ಗಳಾಗಿದೆ. ಒಂದೊಂದು ಮನೆಗಳು ಹುಚ್ಚಾಸ್ಪತ್ರೆ ಆಗಿದೆ. ನಿಮ್ಮ ಮನೆಗಳೆಲ್ಲ ಹುಚ್ಚಾಸ್ಪತ್ರೆ. ಹಾಗಾಗಿ ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು? ಜೀವ ಅಂದ್ರೆ ಏನು, ಎದಕ್ಕಾಗಿ ಬಂದಿದ್ದೇವೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆಯ ಮನುಷ್ಯನಲ್ಲಿ ಹೊರಟೋಯ್ತು. ಅಹಂಕಾರ ತುಂಬಿ ತುಳುಕ್ತಾ ಇದೆ ಮನುಷ್ಯನಲ್ಲಿ. ಜೀವ ಗಾಂಭೀರ್ಯವನ್ನು ಕಳೆದುಕೊಳ್ಳುತ್ತು, ದೇಹ ಗಾಂಭೀರ್ಯವನ್ನು ಕಳೆದುಕೊಳ್ಳುತ್ತು, ಮನಸ್ಸು ಚಂಚಲೇಡೆಯತೆಗೆ ಹೋಯಿತು. ಆತ್ಮ ಯಾವುದನ್ನು ನೋಡಬೇಕು ಅದನ್ನು ನೋಡಲಿಲ್ಲ, ಶರೀರ ಯಾವುದನ್ನು ಮಾತನಾಡಬೇಕು ಆ ಶರೀರ ಮಾತನಾಡಲಿಕ್ಕೆ ಪ್ರಯತ್ನ ಇಲ್ಲ. ಅದಕ್ಕಾಗಿ BASAVANNA ಬಹಳ ಅತಿ ಅದ್ಭುತವಾದಂತಹ ವಚನವನ್ನು ಬರೆದಿಟ್ಟು ಹೋದ್ರು. ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೆ ನೀವು, ಸತ್ಯದ ನಿಲುವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಏನ ಅಷ್ಟು ಅತಿ ಅದ್ಭುತ ಇದು ಜೀವ. ಇದು ಹಿಂಗೆ ಬಂದು ಹಿಂಗೆ ಹೋಗೋದಲ್ಲ, ಮುನ್ಸಿಪಾಲ್ಟಿ ತೊಟ್ಟಿ ಆಗೈತಿ ಇದು. ನೋಡಿ, ಈ ದೇಹ ಇದೆಯಲ್ಲ, ಈ ಜೀವ ಹೇಗೆ ಬಂದಿದೆ ಈ ಸೃಷ್ಟಿಯ ಒಳಗಡೆ, ಹೇಗೆ ಬಂದದ ಇದು? ಈ ಜೀವ ಈ ಜಗತ್ತಿಗೆ ಸಂಬಂಧ, ಈ ಜೀವ ಮತ್ತು ಜಗತ್ತಿಗೆ ಪರಮಾತ್ಮ ಸಂಬಂಧ. ಇದರ ಅರಿವು ಮೊದಲು ನಮಗೆ ಬರಬೇಕು. ಇದರ ಅರಿವು ಬಂತು ಗೆಲ್ತೀವಿ. BA MBBS ಆದವ್ರು ಗೆಲ್ಲೋದಿಲ್ಲ, BA ಆದವ್ರು ಗೆಲ್ಲೋದಿಲ್ಲ. BA ಆದವರೆಲ್ಲರೂ ಪ್ರತಿದಿನ ಕ್ರೈಮ್ ಸ್ಟೋರ್ನಲ್ಲಿ ನೇಣ ಹಾಕೊಂಡು ಸಾಯಕತ್ತವು. What is life? ಏನು ಜೀವ ಅಂದರೆ ಏನು ತಿಳ್ಕೊಂಡಿದ್ದೀರಿ ಇದ್ರ ಬಗ್ಗೆ? ಇದ್ರ ಕಿಮ್ಮತ್ತೇನು ಅಂತ ತಿಳ್ಕೊಂಡಿದ್ದೀರಿ? ಯಾರಿಲ್ಲಿ ಬಡವರಿದ್ರಿ ಕೈ ಎತ್ತಿರಿ, ಬೆಳಿಗ್ಗೆ ಒಂದು 5 ಕೋಟಿ ರೂಪಾಯಿ ಕೊಡ್ತೀನಿ. ಯಾರು ಬಡವರಿದ್ರೆ ಕೈ ಎತ್ತಿರಿ. ನೀವೇನು ಕೊಡೋದು ಬೇಡ ನನಗೆ, ಒಂದು ಕಣ್ಣು ಒಂದು ಕಿಡ್ನಿ ಕೊಡ್ರೆ 5 ಕೋಟಿ ರೂಪಾಯಿ ಕೊಡ್ತೀನಿ. 5 ಕೋಟಿ ರೂಪಾಯಿ. ಮನುಷ್ಯನಿಗೆ ದೇವರು ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಅಂದರೆ ದೇಹ. ವೆರಿ ಬ್ಯೂಟಿಫುಲ್ ಇದು. ಈ ದೇಹ ಅತಿ ಅದ್ಭುತವಾಗಿರ್ತಕ್ಕಂಥದ್ದು. ಈ ದೇಹ ದೇವರು ಕೊಟ್ಟಿರುವ ಕೊಡುಗೆ. ಈ ದೇಹ ಎಷ್ಟು ಸುಂದರವಾದ ಕಣ್ಣು, ಎಷ್ಟು ಸುಂದರವಾದ ಕಿವಿ, ಎಷ್ಟು ಸುಂದರವಾದ ನಾಲಿಗೆ, ಎಷ್ಟು ಸುಂದರವಾದಂಥ ಸುವಾಸನೆಯನ್ನು ಗಮನಿಸುವ ಮೂಗುಗಳು, ಸ್ಪರ್ಶ ಜ್ಞಾನ, ಹೃದಯ. ಈ ದೇಹ ಅತಿ ಅದ್ಭುತವಾಗಿರ್ತಕ್ಕಂಥದ್ದು. ಇದು ಜಗತ್ತಿನಲ್ಲಿ ಮನುಷ್ಯರು ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದಲ್ಲ, ದೇವರು ಕೊಟ್ಟಿರ್ತಕ್ಕಂಥ ಸೃಷ್ಟಿಯ ಕಿರೀಟ ಈ ದೇಹ. ಸೃಷ್ಟಿಯ ಕಿರೀಟ ಈ ದೇಹ. ಈ ಸೃಷ್ಟಿಯ ಕಿರೀಟವಾಗಿರ್ತಕ್ಕಂಥ ಈ ದೇಹವನ್ನ ಈ ಜೀವಾತ್ಮ ಹೇಗೆ ಬಳಸಬೇಕು ಅನ್ನೋದು ಗೊತ್ತಿಲ್ಲ ನಮ್ಮಗಳಿಗೆ. ನಿಮಗೆಲ್ಲ ನಾನೊಂದು ಮಾತು ಹೇಳ್ತೀನಿ, ನೀವು ಯಾರು ಸುಖದಲ್ಲಿ ಇದ್ದೀರಂತ ನಾನು ಕಂಡುಕೊಂಡಿಲ್ಲ. ಹಿಂಸೆ ಒಳಗೆ ಬದುಕ್ತಾ ಇದ್ದೀರಿ ನೀವೆಲ್ಲರೂ. ಗಂಡ ಹೆಂಡತಿಯನ್ನು ನೋಡಿದ್ರೆ ಆಗೋದಿಲ್ಲ, ಹೆಂಡತಿ ಗಂಡನನ್ನು ನೋಡಿದ್ರೆ ಆಗೋದಿಲ್ಲ. ಮಾತೃದೇವೋ ಭವ, ಪಿತೃದೇವೋ ಭವ. ತಂದೆ ತಾಯಿನ ನೋಡಲಾರದ ಮಕ್ಕಳು, ಹೆತ್ತ ಹೊಡಲಿಗೆ ಮೋಸ ಮಾಡುವ ಮಕ್ಕಳು, ನಂಬಿದ ಹೆಂಡತಿಗೆ ಕೈ ಕೊಡುವ ಗಂಡ. ಏನು ವಿಸ್ಮಯವಾದ ಜಗತ್ತು ನಡೆದದಂತ ನಿಮಗೆ ಗೊತ್ತಿಲ್ಲ. ಸುಮ್ಮನೆ ಮನೆ, ಒಂದು TV, ಒಂದು ಸೋಫಾ ಸೆಟ್, ಒಂದು ಕಾರ್, ವಾಹ್ ಬಹಳ ಬೆಳೆದಿದ್ದೀವಿ. ಏನು ಬೆಳೆದಿದ್ದೀವಿ ಸ್ವಾಮಿ? ಏನು ಬೆಳೆದಿಲ್ಲ. ಯಾರು ಏನು ಬೆಳೆದಿಲ್ಲ ಈ ಜಗತ್ತಿನಲ್ಲಿ. The no man perfect. ಯಾವ ಮನುಷ್ಯನು ಪರಿಪೂರ್ಣತೆಯೆಡೆಗೆ ಹೋಗಲಿಲ್ಲ. ಯಾವ ಮನುಷ್ಯನು ಜೀವ ಜೀವಾತ್ಮವಾಗಿ ಪರಿವರ್ತನೆ ಹೊಂದಲಿಲ್ಲ. ಜೀವವಾಗಿ ಉಳಿಯಿತು. ಯಾವಾಗ ಜೀವವಾಗಿ ಉಳಿಯಿತು, ಘರ್ಷಣೆ ಶುರುವಾಯಿತು ಧರ್ಮಗಳಲ್ಲಿ. ನಮಾಜ್ ಮಾಡುವುದು ಜೀವ ಜೀವಗಳನ್ನು ಪ್ರೇಮ ಮಾಡುವುದಕ್ಕಾಗಿ ಹೊರತು ಬಂದೂಕು ಹಿಡಿಯುವುದಕ್ಕಾಗಿ ಅಲ್ಲ. ಅರ್ಥ ಬರಬೇಕಾಗಿತ್ತು, ಬರಲಿಲ್ಲ ಅಲ್ಲಿ. ಅಲ್ಲಿ ಧರ್ಮದ ಅರ್ಥದ ವ್ಯಾಪ್ತಿ ಸತ್ತೋಯ್ತು.
ಇಲ್ಲಿ ಲಿಂಗ ಪೂಜೆ ಮಾಡುವುದು ಮುಕ್ತಿಗಾಗಿ ಅಲ್ಲ, ಲಿಂಗದ ಮುಖ ಜಂಗಮ ಹೊರಟೋಯ್ತು ಇಲ್ಲಿ. ಅಲ್ಲಿ ಕ್ರಾಸ್ ಹಾಕಿರ್ತಕ್ಕಂಥದ್ದು, ಅಲ್ಲಿ ಕ್ರಾಸ್ ಹಾಕಿರ್ತಕ್ಕಂಥದ್ದು ಯೇಸುವನ್ನ ತೆಗೆದುಕೊಂಡು ಹೋಗಿ ಶಿಲುಬೆಗೆ ಏರಿಸುವಾಗ ಯೇಸು ಒಂದು ಮಾತನ್ನು ಹೇಳ್ದ, ಓ ನನ್ನ ದೇವರೇ, ಈ ಮಕ್ಕಳು ತಪ್ಪು ಮಾಡುತ್ತಿದ್ದಾರೆ ಅಂತ ಹೇಳಿ ಇವರನ್ನು ಶಿಕ್ಷಿಸಬೇಡ, ಇವರು ತಿಳಿದು ಮಾಡುವವರು, ತಿಳಿಯದೇ ಮಾಡುವವರು, ಇವರಿಗೆ ಅರಿವಿನ ಪ್ರಜ್ಞೆ ಬಂದರೆ ಇವರು ತಿಳಿದುಕೊಳ್ಳುವರು, ಇವರನ್ನು ಕ್ಷಮಿಸು ಅಂತ ಹೇಳ್ದ. ಅದು ಬರಲಿಲ್ಲ ಅಲ್ಲಿ. ಎಲ್ಲೋಯ್ತು ಧರ್ಮ? ಧರ್ಮ ವ್ಯಾಪಾರ ಆಯ್ತಾ? ಧರ್ಮ ಶೋಷಣೆ ಆಯ್ತಾ? ಧರ್ಮ ಪ್ರತಿಷ್ಠತೆ ಆಯ್ತಾ? BASAVANNA ಬಂದು ಅರಿವು ಗುರು ಅಂದ್ರು, ನಾವೆಲ್ಲರೂ ಅರಿವೇ ಗುರು ಅಂದ್ರು. ನನ್ನ ಬಟ್ಟೆ ಕೈ ಗೊತ್ತಾಯ್ತಾ ಇಲ್ಲ? ಕಣ್ಣು ಸ್ವಲ್ಪ ಚೆನ್ನಾಗಿದ್ದವ್ರು ಗೊತ್ತಾಗ್ತದೆ. BASAVANNA ಬಂದು ಏನ್ ಹೇಳಿದ್ರು? ನಿನ್ನ ಅರಿವು ಗುರು ಅಂದ್ರು. ನಮ್ಮಂತ ಸ್ವಾಮಿಗಳು ಕಾವಿ ಬಟ್ಟೆಯೇ ಗುರು ಅಂದು. ನಾವೆಷ್ಟು ಮೋಸಗಾರರು ಈ ಸಮಾಜದೊಳಗಡೆ. ಯಾವ ಜನರಿಗೆ ನಿಜವಾದ ಧರ್ಮ ಬೋಧನೆಗಳನ್ನು ಕೊಟ್ಟಿದ್ದೇವೆ ನಾವು? ಧಾರ್ಮಿಕತೆಯ ತಳಹದಿಯ ಮೇಲೆ ಜನರನ್ನು ಶೋಷಣೆ ಮಾಡುವವರು ನಾವು. ಧಾರ್ಮಿಕತೆ ಅಂಧಶ್ರದ್ಧೆಯ ಮೇಲೆ ಜನಗಳನ್ನು ಶೋಷಣೆ ಮಾಡುವವರು ನಾವು. ಈ ಸಮಾಜದೊಳಗಡೆ ಧಾರ್ಮಿಕತೆಯನ್ನು ಮೀರಿ, ಧರ್ಮವನ್ನು ಮೀರಿ ಆತ್ಮದ ಸಂಸ್ಕಾರದ ಆಧ್ಯಾತ್ಮದ ಬೋಧನೆಯೇ ಬರಲಿಲ್ಲ ಈ ದೇಶದೊಳಗಡೆ. ಧರ್ಮದ ಪಾತ್ರ ಏನಾಗ್ತಾ ಇದೆ ಇಲ್ಲಿ? ಯಾವ ಸೃಷ್ಟಿಯ ಮೇಲೆ ಧರ್ಮ ನಿಂತಿದೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಹೊರಟೋಯ್ತು ಈ ಜಗತ್ತಿನಲ್ಲಿ. ನನಗೆ ಯಾಕೆ ಸಿಟ್ಟು ಬರ್ತದಂದ್ರೆ, ಯಾಕೆ ನೊಂದು ಸಂತೈಸ್ತಿದ್ದೀನಿ ಅಂದ್ರೆ, ನಮ್ಮ ಜನರಿಗೆ ನಾವೇನು ಸ್ವಾಮಿಗಳು ಬೋಧನೆ ಮಾಡಬೇಕಿತ್ತು, ನಾವು ಬೋಧನೆ ಮಾಡಲಿಲ್ಲ. ನಾವು ಸ್ವಾಮಿಗಳು ನಾವೆಲ್ಲರೂ ಧರ್ಮವನ್ನು ವ್ಯಾಪಾರೀಕರಣ ಮಾಡಿಕೊಂಡು, ನಾವು ಸ್ವಾಮಿಗಳು ಧರ್ಮವನ್ನು ವ್ಯಾಪಾರೀಕರಣ ಮಾಡಿಕೊಂಡ ಈ ಸಮಾಜ. ನನ್ನನ್ನು ನಾನು ಮೊದಲು ಪ್ರಶ್ನೆ ಮಾಡಿಕೊಳ್ತೇನೆ, ಈ ಸಮಾಜದಲ್ಲಿ ನಾನು ಎಷ್ಟು ಜನರನ್ನ ಪರಿವರ್ತನೆ ಮಾಡಿದ್ದೇನೆ ಅಂತ. ನಾವು ಸ್ವಾಮಿಗಳಂದ್ರೆ ಏನು ಅಂತಂದ್ರೆ ದೇವ್ರನ್ನ ತಿಳ್ಕೊಂಬಿಟ್ಟಿವಿ, ಮೂಢನಂಬಿಕೆ. ಪವಾಡ ಪುರುಷರು ಬುಸ್ ಅಂದ ಕೂಡಲೇ ಬೂದಿ ಕೊಡೋರು ನಾವು ಈ ಜಗತ್ತಿನಲ್ಲಿ. ಎಲ್ಲರ ತಲೆ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡುತ್ತೇವೆ. ನಿಮಗೆ ಕಷ್ಟವಾದಾಗ ನಿಮ್ಮ ಕೈಯನ್ನೇ ನಿಮ್ಮ ತಲೆ ಮೇಲೆ ಇಟ್ಟುಕೊಳ್ಳಿ, ನಿಮ್ಮ ಕಷ್ಟ ಪರಿಹಾರವಾಗಲಿ. ಪ್ರಶ್ನೆ ಗೊತ್ತಾಯ್ತಾ ನನ್ನದು? ನನ್ನ ಪ್ರಶ್ನೆ ನಿಮಗೆ ಅರಿವಾಯ್ತಾ? ನೀವೆಲ್ಲರೂ ಮೂಢನಂಬಿಕೆ ಧರ್ಮದಲ್ಲಿ ನಲುಗ್ತಾ ಇದ್ದೀರಿ. ನೀವು ನಿಮ್ಮನ್ನ ಬದುಕಲಿಕ್ಕೆ ನಾವುಗಳು ಬಿಡ್ತಾ ಇಲ್ಲ. ನಾವು ನಿಮ್ಮ ಜೀವಕ್ಕೆ ಬೇಕಾಗಿರುವ ಬೋಧನೆ ಕೊಡ್ತಾ ಇಲ್ಲ, ಮನಸ್ಸಿಗೆ ಬೇಕಾಗಿರ್ತಕ್ಕಂಥ ಧ್ಯಾನ ಕೊಡ್ತಾ ಇಲ್ಲ, ಆತ್ಮಕ್ಕೆ ಬೇಕಾಗಿರ್ತಕ್ಕಂಥ ಯೋಗ ಸೂತ್ರವನ್ನು ಪ್ರತಿಪಾದನೆ ಮಾಡುವಂತ ಶಕ್ತಿಗಳೇ ಇಲ್ಲದಂತೆ ಸಮಾಜವನ್ನ ನರಸತ್ತ ರೀತಿಯಲ್ಲಿ ಇಟ್ಟಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ಬುದ್ಧ ಹೀಗೆ ಬರಬೇಕಾಗ್ತದೆ, BASAVANNAನವರು ಹೀಗೆ ಬರಬೇಕಾಗ್ತದ. ಎಷ್ಟು ಹಿಂಸೆ ಸ್ವಾಮಿ, ಮನೆಗಳಲ್ಲಿ ಜೀವಗಳು ಎಷ್ಟು ಹಿಂಸೆ ಮಾಡ್ತಾರೆ. ಹೌದು, ಈ ದೇಶದಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಯಾಕೆ 16,000 ಜನ ವೃದ್ಧಾಶ್ರಮಕ್ಕೆ ಹೋಗಿ ನಿಂತ್ಕೊಂಡ್ರು? ಸ್ವಾಮಿ, ಹಡದ ತಂದೆ ತಾಯಿಗಳ ಜೀವಕ್ಕೆ ಬೆಲೆ ಕೊಡಲಾರದ ಮಕ್ಕಳು ಈ ಸಮಾಜದಲ್ಲಿ ಹುಟ್ಟಿದ್ದಾರೆ ಅಂದ ಮೇಲೆ ಯಾವುದು ಧರ್ಮ? ಇದು ಸಾಮಾನ್ಯ ಧರ್ಮ, ಇದು ಕುಟುಂಬ ಧರ್ಮ. ಇದು ಈ ಸಾಮಾನ್ಯ ಧರ್ಮ, ಈ ಕುಟುಂಬ ಧರ್ಮಕ್ಕೆ ನ್ಯಾಯ ಸಿಗಲಿಲ್ಲ. ಇನ್ನು ದೇವರಿಗೆ ಯಾವ ನ್ಯಾಯ, ಗುಡಿಗೆ ಯಾವ ನ್ಯಾಯ, ಮಂದಿರಿಗೆ ಯಾವ ನ್ಯಾಯ, ಮಸೀದಿಗೆ ಯಾವ ನ್ಯಾಯ? ಒಬ್ಬ ಕವಿ ಬರೀತಾನೆ, 10 ಮಕ್ಕಳ ಎತ್ತು ಪೊರೆಯೋಳು ತಾಯಿ, ಮುತ್ತು ಮಾಣಿಕ್ಯದಿಂದ ಪಾಡಿ 10 ಮಕ್ಕಳನ್ನ ಮತ್ತೆ ಪೊರೆಯೋಳಕ್ಕೆ 10 ಬೋಳ ಆಡುವರು ಬೋಳು ಬಸವ. 10 ಮಕ್ಕಳನ್ನ ಇಬ್ಬರು ತಂದೆ ತಾಯಿಗಳು ಸಾಕ್ತಾರೆ. ಅದರ ಇಬ್ಬರು ತಂದೆ ತಾಯಿಗಳು 10 ಮಕ್ಕಳು ಸಾಕ್ಬೇಕಾದ್ರೆ ಫುಟ್ಬಾಲ್ ಗ್ರೌಂಡಲ್ಲಿ ಫುಟ್ಬಾಲ್ ಆಡಿಸ್ದಂಗೆ ಆಡಿಸ್ತಾ ಇರ್ತಾರೆ. ಮತ್ತೆ ಇವ್ರು ವಿಭೂತಿ ಹಚ್ಕೊಂಡು ನಮ್ಮ ಎದುರಿಗೆ ಬಂದು ಅಪ್ಪವ್ರ ನೀವು ಚೆನ್ನಾಗಿರ್ಬೇಕು ನಮಗೆ ಹೇಳ್ತಾವ ಬುದ್ಧಿ. ನೀವು ಮೊದಲು ಒಂದು ಜೀವ ಒಂದು ಜೀವಕ್ಕೆ ಗೌರವ ಕೊಡುವುದನ್ನು ಕಲೀರಿ. ಇದು ಮೊದಲನೆಯ ಧರ್ಮ, ಮೊದಲನೆಯ ಧರ್ಮ, ಇದು ಮೊದಲನೆಯ ಧರ್ಮ. ಇದು ಒಂದು ಜೀವ ಇನ್ನೊಂದು ಜೀವಕ್ಕೆ ಗೌರವ ಕೊಡೋದು. ಯಾವ ಜೀವ? ಹಡದ ಜೀವ. ಎಂಥವಳು ತಾಯಿ, ಎಂಥವನು ತಂದೆ. ಮೊದಲು ನಿಮ್ಮ ಮಕ್ಕಳನ್ನ ತಂದು ಕೂರಿಸ್ರಿ ಇಲ್ಲಿ ಪ್ರವಚನಕ್ಕೆ. ನಿಮ್ಮ ಮಕ್ಕಳನ್ನ ತಂದು ಕೂರಿಸ್ರಿ. ನಿಮ್ಮ ಮಕ್ಕಳನ್ನ ಬಿ ಮಾಡಬೇಡ್ರಿ, ಇಂಜಿನಿಯರ್ ಮಾಡಬೇಡ್ರಿ, ಡಾಕ್ಟರ್ ಮಾಡಬೇಡ್ರಿ, ಚಲೋ ಮನುಷ್ಯರನ್ನ ಮಾಡಿ, ಚಲೋ ಮನುಷ್ಯರನ್ನ ಮಾಡಿ. ಏ ನನ್ನ ಮಗ ಬಿ ಓದ್ತಾನ್ರಿ, ಎಷ್ಟು ವರ್ಷ ಓದ್ಯಾನ್ರಿ? 15 ವರ್ಷ ಓದ್ಯಾನ್ರಿ. 15 ವರ್ಷಕ್ಕೆ ಎಷ್ಟು ಖರ್ಚು ಮಾಡಿರಿ? 20 ಲಕ್ಷ ರೂಪಾಯಿ ಖರ್ಚು ಮಾಡಿವಿ. ನಿನ್ನ ಮಗ 15 ಲಕ್ಷ ರೂಪಾಯಿ ಖರ್ಚು ಮಾಡಿ 15 ವರ್ಷ 20 ಲಕ್ಷ ಖರ್ಚು ಮಾಡಿ ಓದ್ಯಾನ. ಸಂಬಳ ಎಷ್ಟು ತರ್ತಾನ್ರಿ? 15,000 ತರ್ತಾನ್ರಿ. ಇಂಜಿನಿಯರ್ 15,000. ನಮ್ಮೂರಾಗಿರ್ತಕ್ಕಂಥ ಮನೆ ಕಟ್ಟೋ ಗೌಂಡಿ ಏನೂ ಓದಿಲ್ಲ, ದಿನಕ್ಕೆ 800 ರೂಪಾಯಿ ತೆಗೋತಾನೆ. 8 3 24,000 ರೂಪಾಯಿ ಅಮತ. ಸ್ವಾಮಿ, ಶಿಕ್ಷಣ ಮನುಷ್ಯನ ಹೊಟ್ಟೆಪಾಡಿಗಾಗಿದೆ ಹೊರತು ಆತ್ಮದ ಸಂಸ್ಕಾರಕ್ಕಾಗಿ ಬರಲಿಲ್ಲ. ಶಿಕ್ಷಣ ಮನುಷ್ಯನ ಹೊಟ್ಟೆಪಾಡಿಗಾಗಿ ಬಂತೆ ಹೊರತು ಆತ್ಮದ ಸಂಸ್ಕಾರಕ್ಕಾಗಿ ಬರಲಿಲ್ಲ. ಮನಸ್ಸು ವಿಕಾಸವಾಗಲಿಲ್ಲ. ಜೀವ ಜೀವಗಳ ಪ್ರೇಮ ಸತ್ತೋಯಿತು ಈ ಜಗತ್ತಿನಲ್ಲಿ. ಎಲ್ಲಿ ಸ್ವಾಮಿ BASAVANNAನ ಜೀವದಯಪರ ಎಲ್ಲಿ ಹೋಯಿತು? ಬುದ್ಧನ ಜೀವದಯಪರ ಎಲ್ಲಿ ಹೋಯಿತು? ಪ್ರವಾದಿ ಮಹಮ್ಮದ್ ಪೈಗಂಬರವರ ಜೀವದಯಪರ ಎಲ್ಲಿ ಹೋಯಿತು? ಮಹಾವೀರನ ಅಹಿಂಸೋ ಪರಮೋ ಧರ್ಮ ಅನ್ನತಕ್ಕಂಥ ಜೀವದಯಪರವಾದಂಥ ಧರ್ಮ ಎಲ್ಲಿ ಹೋಯ್ತು?
ನಾವು ತಿಳ್ಕೊಂಡಿದೀವಿ, ಬಹಳ ಬೆಳೆದಿದ್ದೀವಿ. No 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 no. Basavanna ಎಷ್ಟು ಜೀವದಯ ಪರವಾದವನು. ಕಳ್ಳ ಮನೆಗೆ ಬಂದರೆ ಇವ ಕಳ್ಳ ಅಲ್ಲ ಅಂದ, ಇವನು ಸಂಗಮನಾಥ ಅಂದ. ವರ್ತನೆಗಳನ್ನು ಪರಿವರ್ತನೆ ಮಾಡಿ ತನ್ನಂತೆ ಮಾಡಿಕೊಳ್ಳುವ ಶಕ್ತಿ ಬಸವಣ್ಣನಿಗಿತ್ತು. ಒಂದು ಜೀವವನ್ನು ಪರಿವರ್ತನೆ ಮಾಡುವ ಶಕ್ತಿ. BASAVANNA ನ ಮನೆಗೆ ಬಂದ ಕಳ್ಳರೆಲ್ಲ ಶರಣರಾದ್ರು, ಈಗೆಲ್ಲ ಶರಣರು ಅನ್ಕೊಂಡು ಹೋಗೋರೆಲ್ಲ ಕಳ್ಳರಾಗಿ ಬಿಟ್ಟಿವಿ. BASAVANNA ನ ಮನೆಗೆ ಕಳ್ಳ ಬಂದವನು ಶರಣನಾದ. ನಾವೀಗೇನು ವಿಭೂತಿ ಹಚ್ಕೊಂಡು ಭಸ್ಮ ಧರಿಸ್ಕೊಂಡು ಶರಣು ಶರಣಾರ್ಥಿ ಶರಣು ಶರಣಾರ್ಥಿ, ಬಗಲಾಗ ಕತ್ತಿನೇ. ಎಲ್ಲಿ ಸ್ವಾಮಿ, ಎಲ್ಲಿದೆ ಇವತ್ತು? ಫ್ಯಾಷನ್ ಆಗಿದೆ ಧರ್ಮ, ರಂಜನೆಯಾಗಿದೆ ಧರ್ಮ, ಪ್ರತಿಷ್ಠತೆಯಾಗಿದೆ ಧರ್ಮ, ಸಂಘರ್ಷಕ್ಕೆ ಈಡು ಮಾಡಿದ ಧರ್ಮ. ಧಾರ್ಮಿಕ ಮುಖಂಡರು ಸಂಘರ್ಷಕ್ಕೆ ನಿಂತಿದ್ದಾರೆ. ನನ್ನ ಮಠ ದೊಡ್ಡದು, ಅದಕ್ಕಿಂತ ದೊಡ್ಡ ಮಠ ನನ್ನದು. ವಾಹ್! ನಾವು ನೋಡ್ಬೇಕು ಆ ಕಡೆ ನಮ್ಮ ಭಾಗದಲ್ಲಿ ಸ್ವಾಮಿಗಳ ಗಲಾಟೆ. ನೀ ಯಾವ ಕಾರ್ ತಂದೆ, ನೀನು ಯಾವ ಕಾರ್ ತಂದೆ? ಮೊದಲು ನಮ್ಮದು ಹೇಳ್ಕೋಬೇಕು, ಆಮೇಲೆ ನಿಮ್ಮದು ಹೇಳ್ಬೇಕಾಗ್ತದೆ. ನೀನು ಯಾವ ಕಾರ್ ತಂದೆ, ನಾನು ಯಾರಿಗೆ ಯಾವ ಕಾರು? ಈ ಜಗತ್ತಿನಲ್ಲಿ ಧಾರ್ಮಿಕ ಮುಖಂಡರ ಮನಸ್ಸುಗಳು ಬದಲಾಗಬೇಕು. ಬೇರು ಚೆನ್ನಾಗಿತ್ತು, ಗಿಡ ಬಹಳ ಚೆನ್ನಾಗಿರ್ತದ. ಭಾರತಕ್ಕೆ ಬೇರು ಧಾರ್ಮಿಕ ಮುಖಂಡರುಗಳು ಇವತ್ತು ಬದಲಾಗಬೇಕು. ರಾಜಕೀಯ ಮುಖಂಡರ ಹತ್ತಿರ ಸ್ವಾಮಿಗಳು ಹೋಗಬಾರದು. ಒಬ್ಬೊಬ್ಬ ಸ್ವಾಮಿಗಳು ಒಬ್ಬೊಬ್ಬ ರಾಜಕೀಯ ಆಗ್ಯಾರ್ರಿ. ಒಂದೊಂದು ಸ್ವಾಮಿ ಒಂದೊಂದು ಪಕ್ಷ ಹಿಡ್ಕೊಂಡಾನ ಕರ್ನಾಟಕದಾಗ. ನೋಡ್ಬೇಕು ಇವ್ರದಲ್ಲ, ಮತ್ ನೋಡ್ಬೇಕು ಅಬಾಬಾ ಬಾಬಾ ಬಾಬಾ ಇವ್ರ ಮಾತುಗಳು. ನೀವು ಅನ್ಬೋದು ಸ್ವಾಮಿಗಳೇ ನೀವು ರಾಜಕೀಯದಲ್ಲಿಲ್ಲ. ನಾನು ರಾಜಕೀಯದಲ್ಲಿಲ್ಲ, ಆದರೆ ಎಲ್ಲ ರಾಜಕೀಯ ನೇತಾರರು ಬಂದರೆ ಅವರಿಗೆ ಬುದ್ಧಿ ಹೇಳುವ ಶಕ್ತಿಯನ್ನು ಇಟ್ಟುಕೊಂಡಿದ್ದೇನೆ, ಅದಕ್ಕಾಗಿ ಮಾತನಾಡುತ್ತೇನೆ. ನನ್ನ ಹೆಸರಿನಲ್ಲಿ 50 ರೂಪಾಯಿ ಡಿಪಾಸಿಟ್ ಏನಾದರೂ ನಿಜಗುಣಾನಂದ ಸ್ವಾಮೀಜಿ ಅಂತ ಓಪನ್ ಮಾಡಿ ತೋರಿಸ್ಬಿಟ್ರೆ ಅವತ್ತೇ ಸ್ವಾಮಿತ್ವ ಬಿಟ್ಟು ಬಿಡ್ತೇನೆ. ಬದುಕಿದ್ರೆ ಹೇಳಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಅವರಂತೆ ಹೌದಪ್ಪನ ಚೌಡ ಹೌದಪ್ಪ, ಅಲ್ಲಪ್ಪನ ಚೌಡ ಅಲ್ಲಪ್ಪ ಅಂತ ಹೋಗಿಬಿಡೋದು. ಈ ಜಗತ್ತಿನಲ್ಲಿ ಇಲ್ಲಿ ಬಂದಿರುವ ಉದ್ದೇಶ ನೀವೆಲ್ಲರೂ ಬದಲಾಗಬೇಕು, ನಿಮ್ಮ ಬದುಕು ಹಸನಾಗಬೇಕು, ನಿಮ್ಮ ಜೀವದ ಚಿಂತನೆಗಳು ಬಿಡಬೇಕು, ಸತ್ಯದ ದರ್ಶನದ ಕಡೆಗೆ ನೀವು ಬರಬೇಕು. ಈ ಮೂಢನಂಬಿಕೆ, ಅಂಧಾನುಕರಣೆ, ಅಂಧಶ್ರದ್ಧೆ, ಮೋಸ, ವಂಚನೆ, ದಗಾ, ಧರ್ಮ ಅನ್ನೋದೇ ವ್ಯಾಪಾರೀಕರಣ ಆಗಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ಮನುಷ್ಯರನ್ನು ಶೋಷಣೆ ಮಾಡುವುದೇ ಧರ್ಮ. ಅಬ್ಬ, ನಿಮ್ಮ ಮನೆಗೆ ಯಾರು ಬರ್ಬೇಕು, ನಮ್ಮಂಥ ಸ್ವಾಮಿಗಳು ಬರ್ತೀವಲ್ಲ, ಸುಮ್ಮನೆ ಬರ್ತೀವೇನೋ, ಬಂದು ಮನೆ ಒಳಗೆ ಬಂದು ಆರಾಮಾಗಿದ್ದೆ ಅಂತ ಕೇಳ್ಬೇಕು. ಹಿಂಗೆ ನೋಡೋದು ಯಾಕ್ರಿ ಬುದ್ಧಿ ಆ ಮೂಲ್ಯಾಗ ಚರಿಗೆ ನಡೀತದ ನಿಮಗೆ.
ಆ ಮೂಲೆಗೆ ಏನೈತ್ರಿ? ಮೂಲೆಗೆ ಹೋಯ್ತು. ನಿಮ್ಮ ಮನಸ್ಸುಗಳನ್ನು ಕೆಡಿಸ್ತಾ ಇದ್ದೀವಿ ಇವತ್ತು. ನಿಮ್ಮನ್ನು ಆನಂದವಾಗಿ ಇಡ್ಲಿಕ್ಕೆ ಬಿಡ್ತಾ ಇಲ್ಲ ನಾವು. ನೀವು ದುಡ್ದಿದ್ದು ಊಟವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ನಾವು. ಒಂದು ಮಗು ಹುಟ್ಟಿದ್ರೆ ನಮ್ಮ ಹತ್ರ ತಂದು ಹೇಳ್ತೀರಿ, ಬುದ್ಧಿ ಮಗು ಹುಟ್ಟದ ಹುಟ್ಟಿದ ಅಂದ ಕೂಡಲೇ ಪಂಚಾಂಗ ತೆಗೆದು ಮೂಲ ನಕ್ಷತ್ರದಲ್ಲಿ ಹುಟ್ಟೈತಿ ಅಂತ ಅವ್ರ ಮನೆ ಹಾಳು ಮಾಡಬೇಕು. ಆ ಮಗುವಿಗೆ ಚಲೋ ಹೆಸರಿಡವ, ಈ ಜಗತ್ತಿನಲ್ಲಿ ವಿದ್ಯಾವಂತನಾಗ್ತಾನೆ, ಬುದ್ಧಿವಂತನಾಗ್ತಾನೆ ಅಂತ ಹೇಳ್ತಕ್ಕಂಥ ಧೈರ್ಯವನ್ನು ನಮ್ಮ ಧಾರ್ಮಿಕ ಮುಖಂಡರು ತುಂಬಬೇಕು ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು. ಎಷ್ಟು ಹಿಂಸೆ ಇದೆ ನಿಮ್ಮ ಜೀವಗಳಿಗೆ, ಎಷ್ಟು ಹಿಂಸೆ. ಹೆಣ್ಣು ಮಕ್ಕಳೇ, ಬೆಳಗ್ಗೆ ಎದ್ದು ನೀವು TV on ಮಾಡಬೇಡ್ರಿ, ಆ ಪಂಚಾಂಗ ಹೇಳುವವರ ಮುಖ ನೋಡಬೇಡಿ ಅನ್ನತಕ್ಕಂಥದ್ದನ್ನು ಬರೆದಿಟ್ಟುಕೊಳ್ಳಿ ನೀವೆಲ್ಲ. ನಾನು ಮಾಡ್ತಾನೆ ಭವ್ಯ ಬ್ರಹ್ಮಾಂಡ ಅಂತ ಹೇಳತ್ತಾನ ಹೇಳತ್ತಾನ ಹೇಳತ್ತಾನ, ಮನೆ ಮನೆ ಹಾಳು ಮಾಡಿಬಿಟ್ಟಾರು, ಜೀವಗಳನ್ನು ಹಾಳು ಮಾಡಿ ಇಟ್ಟುಬಿಟ್ಟಾರೆ. ಬೆಳಗ್ಗೆ ಎದ್ದು ಹೇಳ್ತಾರೆ, ತುಲಾರಾಶಿಯವರಿಗೆ ಇವತ್ತು ಬಹಳ ಕೆಟ್ಟ ದಿನ ಇದೆ, ಅವರ ಮೇಲೆ ನಿಮ್ಮ ದೃಷ್ಟಿ ಇರಲಿ ಅಂತ ಬರೆದಿಟ್ಟ ಅಂತ ಹೇಳ್ರಿ. ನಿಮ್ಮ ಗಂಡಂದು ತುಲಾರಾಶಿ ಇತ್ತು, ಪರಿಸ್ಥಿತಿ ಏನು ಹೇಳ್ರಿ. ಬೆಳಗ್ಗೆ ನಿಮ್ಮ ಜೀವಕ್ಕೆ ಸುಖ ಕೊಟ್ಟಾರೇನವರು, ಬದುಕು ಕೊಟ್ಟಾರೇನು? ಆ ಯಾಕೆ ನೋಡ್ತೀರಿ ಅದನ್ನೆಲ್ಲ ಎದ್ದು? ಯಾಕೆ ನೋಡ್ತೀರಿ? ಒಂದು ತೀರ್ಮಾನ ಇದೆ ಶರಣರದು, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನಕ್ಕ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುವರು. ಏನು ಜೀವನ? ಎಷ್ಟು ವರ್ಷ ಬದುಕೋರು ನೀವು? ಒಂದು 50 ವರ್ಷ ಚಲೋ, 60 ವರ್ಷಕ್ಕೆ BP, sugar, ಕಾಲು ನೋವು, ಹಿಂಸೆ. ಹೋಗ್ತೀರಿ ಹೋಗ್ತೀರಿ ಹೋಗ್ತೀರಿ. ಆ ದೇವ್ರು ಕೊಡ್ತಾನೆ, ಈ ದೇವ್ರು ಸುಧಾರಿಸ್ತಾನ, ಆ ದೇವ್ರು ಸುಧಾರಿಸ್ತಾನೆ. ಯಾವ ದೇವರು ಸುಧಾರಿಸೋದಿಲ್ಲ, ಪೂಜಾರಿ ತಟ್ಟೆ ತುಂಬ್ತದ. ಯಾವ ದೇವರು ನಿಮ್ಮನ್ನು ಸುಧಾರಿಸೋದಿಲ್ಲ ಸ್ವಾಮಿ. ನಿನ್ನನ್ನು ನೀನೇ ಸುಧಾರಿಸಿಕೊಳ್ಳಬೇಕು, ನಿನ್ನ ಬದುಕನ್ನು ನೀನೇ ಕಟ್ಟಬೇಕು, ನೀನು ಮಾಡಿಕೊಂಡಿರುವ ಪ್ರಶ್ನೆಗೆ ನೀನೇ ಉತ್ತರವನ್ನು ಕಂಡುಕೊಳ್ಳಬೇಕು. ಈ ಸಮಾಜದಲ್ಲಿ ನಿಮಗೆ ಯಾರಾದರೂ ಸಹ ಎಲ್ಲ ವಿಚಾರಧಾರೆಗಳಿಗೆ ಉತ್ತರವನ್ನು ಕೊಡ್ತೇವೆ ಅಂತ ಹೇಳ್ತಾ ಇದ್ರೆ ಅದು ಮೋಸವಾಗಬಹುದು. ಕಾರಣ, ಈ ಸೃಷ್ಟಿಯಲ್ಲಿರುವ ಅಗೋಚರವಾದ ಶಕ್ತಿ ಯಾರಿಗೂ ಬದುಕಲಿಕ್ಕೆ ಬಿಡುವುದಿಲ್ಲ. ಕಾರಣ ಏನು? BASAVANNA ನವರೇ ಬರೀತಾರೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗಡೆ ಎರಡಾಳಿನ ಭಾಷೆ ಕೇಳಿರಯ್ಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ, ಸತ್ಯವೆಂಬ ಕೋರಲಗನ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಕೂಡಲ ಸಂಗಮ ದೇವ. ವಚನ ಓದಬೇಕು, ಜೀವ ಬದಲಾಗ್ತದ. ಪುರಾಣ ಓದಿದ್ರೆ ಏನು ಬರ್ತದ? ಪುಂಡ್ರ ಗೋಷ್ಠಿ ಆಗ್ತದ. ವಚನ ಓದಿದ್ರ ಜೀವ ಬದಲಾಗ್ತದೆ, ಸತ್ಯದ ಕಡೆಗೆ ಹೋಗ್ಲಿಕ್ಕೆ ಬರ್ತದೆ, ಬದುಕು ಕಟ್ಟಿಕೊಳ್ಳೋದಕ್ಕೆ ಬರ್ತದೆ. ನಾವು ಅದರ ಕಡೆಗೆ ಹೋಗ್ತಾ ಇಲ್ಲ. ಈ ಸೃಷ್ಟಿಯ ಒಳಗಡೆ ಈ ದೇಹ ಹೇಗೆ ಬಂದಿದೆ, ಹೇಗೆ ಬಂದದ ಗೊತ್ತೇ ನಿಮಗ? ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಏ ನಮ್ಮ ಪುರುಷನ ಈ ಮಗು ಹುಟ್ಟಬೇಕಾರೆ ಅವರ ತಂದೆ ಕಾರಣ, ಅವರ ತಂದೆ ಹುಟ್ಟಬೇಕಾರೆ ಅವನ ತಂದೆ ಕಾರಣ, ಅವನ ತಂದೆ ಹುಟ್ಟಬೇಕಾರೆ ಅವನ ತಂದೆ ಕಾರಣ. ಇದು ಒಂದು ಕಡೆ ಅನಾವಸ್ಥತಾ ದೋಷ ಹೊಂದಲೇಬೇಕು, ಇದು ಹೊಂದಲೇಬೇಕಿದು. ಇದು ಯಾವತ್ತೂ ಇದು ನಿಲ್ಲುವುದಲ್ಲ. ಇದನ್ನ ಪ್ರಯೋಗ ಮಾಡಿದ್ರು ಆಧ್ಯಾತ್ಮವಾದಿಗಳು. ಯಾರು? ಈ ಜೀವ ಹೇಗೆ ಬಂತು? ಹೇಗೆ ಬಂತು ಅಂದ್ರೆ 8 ತತ್ವಗಳಿಂದ ಈ ದೇಹ ಬಂದಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ, ಅಷ್ಟತನುವಿನ ದೇಹ. It's very beautiful ಇದು. ಅದಕ್ಕೆ ಶರಣರು ಇದನ್ನ ಡಿಫೈಡ್ ಮಾಡಿದ್ರು. ಕಣ್ಣು ಶಿವಲಿಂಗ, ಮೂಗು ಆಚಾರಲಿಂಗ, ಕಿವಿ ಪ್ರಸಾದಲಿಂಗ, ನಾಲಿಗೆ ಗುರುಲಿಂಗ, ಚರ್ಮ ಜಂಗಮಲಿಂಗ, ಮನಸ್ಸು ಮಹಾಲಿಂಗ, ಅಂಗಲಿಂಗಕ್ಕೆ ಗೂಡಾಯಿ, ಲಿಂಗ ಅಂಗಕ್ಕೆ ಗೂಡಾಯಿ. Very beautiful concept for the ಶರಣಧರ್ಮ. ಇದೆಲ್ಲ ಹುಟ್ಟಿದಿದೆ ಕಲ್ಯಾಣದಲ್ಲಿ.